ಕರಡಗೂರು ಹಾಲು ಉತ್ಪಾದಕರ ಸಂಘದ ಚುನಾವಣೆಯಲ್ಲಿ ಅಭಿಲಾಷ್ ರೆಡ್ಡಿ ಬಣ ಮೇಲುಗೈ. ಮೂವತ್ತು ವರ್ಷಗಳ ಸರ್ವಾಧಿಕಾರಕ್ಕೆ ಅಂತ್ಯ ಹಾಡಿ ತಾಲೂಕಿನಲ್ಲಿ ಮಾದರಿ ಡೈರಿಯನ್ನಾಗಿ ಮಾಡುವೆ ಅಭಿಲಾಷ್ ರೆಡ್ಡಿ ಅಭಿಮತ. ಮೂವತ್ತು ವರ್ಷಗಳಿಂದ ಕಾಂಗ್ರೆಸ್ ಹಿಡಿತದಲ್ಲಿದ್ದ ಕರಡಗೂರು ಹಾಲು ಉತ್ಪಾದಕರ ಸಂಘದ ಚುನಾವಣೆಯಲ್ಲಿ mohankrishna ಬೆಂಬಲಿತ ಅಭಿಲಾಷ್ ರೆಡ್ಡಿ ಬಣದ ಅಭ್ಯರ್ಥಿಗಳು ಮೇಲುಗೈ ಸಾಧಿಸುವ ಮೂಲಕ ಗೆಲುವಿನ ನಗೆ ಬೀರಿದ್ದು, ಕಾಂಗ್ರೆಸ್ ಅಭ್ಯರ್ಥಿಗಳು ತೀವ್ರ ಮುಖಭಂಗ ಅನುಭವಿಸಿದ್ದಾರೆ. srinivasasandra gramapanchayat ವ್ಯಾಪ್ತಿಯ ಕರಡಗೂರು ಹಾಲು ಉತ್ಪಾದಕರ ಸಂಘಕ್ಕೆ ಹನ್ನೆರಡು ನಿರ್ದೇಶಕರನ್ನ ಆಯ್ಕೆ ಮಾಡುವ ನಿಟ್ಟಿನಲ್ಲಿ ನಡೆದ ಚುನಾವಣೆಯಲ್ಲಿ ಅಭಿಲಾಷ್ ರೆಡ್ಡಿ ಬಣದ ಅಭ್ಯರ್ಥಿಗಳು ಹನ್ನೊಂದು ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದ್ದು, ಇನ್ನೊಂದು ಸ್ಥಾನಕ್ಕೆ ಪ್ರತಿಸ್ಪರ್ಧಿ ಬಣದಿಂದ ಗೆಲುವು ಸಾಧಿಸಿದ್ದಾರೆ. ಸಾಮಾನ್ಯ ಸ್ಥಾನಕ್ಕೆ ಅಶೋಕ್ ರೆಡ್ಡಿ, ಮಂಜುನಾಥ್ ರೆಡ್ಡಿ, ಶ್ರೀರಾಮ್ ರೆಡ್ಡಿ, ಪುಣ್ಯವತಿ, ಹಂಸವೇಣಿ, ಪ್ರಕಾಶ್ ಆಯ್ಕೆಯಾಗಿದ್ದರೆ, ಹಿಂದುಳಿದ ವರ್ಗ ಪ್ರವರ್ಗ ಎ ಸ್ಥಾನಕ್ಕೆ ವೆಂಕಟರಾಮಪ್ಪ, ಹಿಂದುಳಿದ ವರ್ಗ ಪ್ರವರ್ಗ ಬಿ ಸ್ಥಾನಕ್ಕೆ ಜಯರಾಮ್ ರೆಡ್ಡಿ, ಪರಿಶಿಷ್ಟ ಜಾತಿ ಮೀಸಲು ಸ್ಥಾನಕ್ಕೆ ಆಂಜಪ್ಪ, ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನಕ್ಕೆ ನಾರಾಯಣಪ್ಪ, ಮಹಿಳಾ ಮೀಸಲು ಸ್ಥಾನಕ್ಕೆ ಅನಸೂಯಮ್ಮ ಮತ್ತು ಸುಹಾಸಿನಿರವರು ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಈ ವೇಳೆ ಮಾತನಾಡಿದ ಅಭಿಲಾಷ್ ರೆಡ್ಡಿ, ಕರಡಗೂರು ಡೈರಿಯಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ಅಧಿಕಾರದಲ್ಲಿದ್ದವರ ಸರ್ವಾಧಿಕಾರಕ್ಕೆ ಅಂತ್ಯ ಹಾಡಿ ತಾಲೂಕಿನಲ್ಲಿ ಮಾದರಿ ಡೈರಿಯನ್ನಾಗಿ ಮಾಡುವ ಗುರಿ ಇದೆ ಎಂದರು. ಇನ್ನು ತಮ್ಮ ಅಭ್ಯರ್ಥಿಗಳು ಗೆಲುವು ಸಾಧಿಸಲು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಹಾಗೂ ಮತದಾರರಿಗೂ ಧನ್ಯವಾದಗಳನ್ನು ಸಲ್ಲಿಸಿದರು.
ಕರಡಗೂರು ಹಾಲು ಉತ್ಪಾದಕರ ಸಂಘದ ಚುನಾವಣೆಯಲ್ಲಿ ಇವತ್ತಿನ ದಿವಸ ನಮ್ಮ ನೇತೃತ್ವದ ತಂಡ ಸರಿಸುಮಾರು ಸಂಪೂರ್ಣವಾಗಿ ಕೂಡ ಬಹುಮತದಿಂದ ಇವತ್ತು ಜಯಗಳಿಸಿದ್ದಾರೆ. ಈ ಗೆಲುವಿಗೆ ಕಾರಣಕರ್ತರಾಗಿರುವಂತಹ ನಮ್ಮ ಗ್ರಾಮದ ಎಲ್ಲ ಹಿರಿಯ ಮುಖಂಡರು ಮತ್ತು ನಮ್ಮ ಮತದಾರರು ಎಲ್ಲರಿಗೂ ಕೂಡ ನಾನು ಈ ಡೈರಿ ಮುಖಾಂತರ ಮತ್ತು ಆ ದೇವರ ಮುಖಾಂತರ ಕೂಡ ನಾನು ನನ್ನ ಸಾಷ್ಟಾಂಗ ನಮಸ್ಕಾರದ ಮೂಲಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಆದ್ರೆ ಎಲ್ಲರೂ ನಮ್ಗೆ ಸಹಕರಿಸಿ ನಮ್ಮ ಅಭಿಲಾಷ್ ನಿಂತು ನಮ್ಮನ್ನೆಲ್ಲ ನಿಲ್ಲಿಸಿ ಈ ತರ ನಡೆಸ್ಬೇಕು, ನಮ್ ಕಡೆ ನಾವು ಎಲ್ಲಾರು ಗೆಲ್ಬೇಕು ಅಂತ ಎಲ್ಲಾರ್ಗೂ ಒಂದು ನ್ಯಾಯರೀತವಾಗಿ ಹೋಗ್ಬೇಕು. ಯಾರೂನು ಇದನ್ನ ಮುಂದಕ್ಕೆ ತಂದಿಲ್ಲ. ಇವತ್ತಿನ ದಿವಸ ನಾವೆಲ್ಲರೂ ಸೇರಿ ಅವ್ರಿಗೆ ಬಹುಮತದಿಂದ ನಮ್ಮನ್ನ ಗೆಲ್ಲಿಸಿದ್ದಾರೆ ಕರಡಗೂರು ಗ್ರಾಮಸ್ಥರು. ಎಲ್ಲಾ ರೈತರಿಗೂ ನನ್ನ ಧನ್ಯವಾದಗಳನ್ನು ಕರಡಗೂರು ಗ್ರಾಮಸ್ಥರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ.
ಅನೇಕ ರೀತಿಯಂತಹ ಪ್ರತಿಯೊಬ್ಬ ಮತದಾರರು ಕೂಡ ಒಂದು ತಮ್ಮ ಪರಿಶ್ರಮದ ಮೂಲಕ ನನ್ನ ಗೆಲುವಿಗೆ ಸಹಕಾರ ನೀಡ್ತಾ ಇದ್ದಾರೆ. ಅವರಿಗೆ ಕೂಡ ಮತ್ತು ನಮ್ಮ ಮತ್ತು ನಮ್ಮ ಉತ್ಪಾದಕರು ಎಲ್ಲರಿಗೂ ಕೂಡ ನಾನು ಸಂಪೂರ್ಣವಾಗಿ ಕೂಡ ಮುಂದಿನ ದಿವಸಗಳಲ್ಲಿ ಸಂಪೂರ್ಣವಂತಹ ಬೆಂಬಲವಿರುತ್ತೆ ಅಂತ ನಿಮ್ಮ ಮೂಲಕ ತಿಳಿಸ್ತಾ ಇದ್ದೀನಿ. ಹನ್ನೆರಡು ಸ್ಥಾನ ಇತ್ತಿತ್ತು. ಅದರಲ್ಲಿ ಪರಿಶಿಷ್ಟ ಜಾತಿ ಒಂದು, ಪರಿಶಿಷ್ಟ ಪಂಗಡ ಒಂದು, ಮತ್ತೆ ಬಿ ಸಿ ಎಂ ಎ ಮತ್ತೆ ಬಿ ಸಿ ಎಂ ಬಿ ಮತ್ತು ಮಹಿಳಾ ಮೀಸಲು ಅಂತ ಎರಡು ಇತ್ತು. ಮತ್ತೆ ಅದ್ರ ಜೊತೆಗೆ ಸಾಮಾನ್ಯ ಅಭ್ಯರ್ಥಿಗಳು ಅಂತೇಳಿ ಆ- ಅದರಲ್ಲಿ ಸಂಪೂರ್ಣವಾಗಿ ಕೂಡ ಹನ್ನೆರಡು ಸ್ಥಾನಗಳಿತ್ತು. ಆ ಹನ್ನೆರಡರಲ್ಲಿ ಸಂಪೂರ್ಣ ನಮ್ಮ ನಮ್ಮ ನಮಗೆ ಬಂದ್ಬಿಟ್ಟು ಹನ್ನೆರಡು ಹನ್ನೊಂದು ಬಂದಿದೆ. ಮತ್ತೆ ಇನ್ನೊಬ್ಬರು ಒಂದು ನಮ್ಮ ಪ್ರತಿಸ್ಪರ್ಧಿಯಾಗಿರುವಂತಹ ಅವರ ಕಡೆ ಒಂದು ಒಂದು ಜಯಗಳಿಸಿದ್ದಾರೆ. ಎಲ್ಲರೂ ಕೂಡ ನಮ್ಮವರೇ. ಇವತ್ತು ಮಾತ್ರ ಚುನಾವಣೆ, ನಾಳೆಯಿಂದ ಕೂಡ ಎಲ್ಲರೂ ನಮ್ಮವರು ಅಂತ ಹೇಳ್ತಾ, ಈ ನಾಳೆಯಿಂದ ಕೂಡ ನಾವು ಏನು ಮುಂದಿನ ಐದು ವರ್ಷಗಳಲ್ಲಿ ಯಾವ ರೀತಿ ಮಾಡಬೇಕಂತ ನಮ್ಮ ಗ್ರಾಮದ ಹಿರಿಯ ಮುಖಂಡರು ಎಲ್ಲರ ಸಲಹೆ ತಗೊಂಡು ಯಾವ ರೀತಿ ಅಭಿವೃದ್ಧಿ ಮಾಡ್ಬೇಕಂತ ಅಂತ ಹೇಳ್ತಾ ನಾನು ಯೋಚನೆ ಮಾಡಿ ಒಂದು ಕಾರ್ಯರೂಪ ಮಾಡೋದಕ್ಕೆ ನಾನು ನಾಳೆಯಿಂದ ಚಾಲನೆ ನೀಡ್ತಾ ಇದ್ದೀನಿ. ಇಲ್ಲಿ ಮತದಾರ ಬಂಧುಗಳು ಮತದಾರ ಬಂಧುಗಳು ಮತ್ತು ನಮ್ಮ ಗ್ರಾಮದ ಹಿರಿಯ ಮುಖಂಡರು ಅವರ ಸಲಹೆ ಮತ್ತು ಸಂಪೂರ್ಣ ಬೆಂಬಲದಿಂದ ಇವತ್ತು ನಾನು ಗೆಲ್ಲಿದ್ದೆ ಗೆದ್ದಿದ್ದೀನಿ.
ಹೌದು, ಇದಕ್ಕೆ ಕಾರಣಗಳು ಏನಿದೆ
ಏನ್ ಗೊತ್ತಾ ಏನು ಗೊತ್ತಾ ಇದು ಸಂಪೂರ್ಣವಾಗಿ ಕೂಡ ನಾವು ಧರ್ಮದ ಮಾರ್ಗದಲ್ಲಿ ಮತ್ತು ನ್ಯಾಯದ ಮಾರ್ಗದಲ್ಲಿ ಇವತ್ತು ದಿವಸ ನಾವು ಹೋಗಿದ್ದೀವಿ. ಯಾವುದೇ ರೀತಿಯಾದ ಅನ್ಯಾಯವಾಗಿ ಮತ್ತು ಅಧರ್ಮವಾಗಿ ಯಾವತ್ತೂ ಹೋಗಿಲ್ಲ ನಾವು. ಆದ ಕಾರಣ ದೇವರು ಕೂಡ ನಮ್ಮ ಮೇಲೆ ಕೃಪೆ ನೀಡಿದ್ದಾರೆ. ಅದ್ರ ಜೊತೆಗೆ ಕೂಡ ಸಂಪೂರ್ಣವಾಗಿ ನಮ್ಮ ಗ್ರಾಮದ ಮತದಾರ ಬಂಧುವರ ಆಶೀರ್ವಾದ ಇದೆ.
ಸರ್? ರೈತರ ಭವನ
ಇಂದ ಪ್ರತಿಯೊಬ್ಬರು ಕೂಡ ಯಾರೇ ಆಗಿರ್ಲಿ, ಪ್ರತಿಸ್ಪರ್ಧಿ ಆಗಿರ್ಲಿ, ನಮ್ಮ ಜೊತೆ ಯಾರೇ ರೈತರಾಗಿರ್ಲಿ, ಮತ್ತೆ ಹಾಲು ಉತ್ಪಾದಕರಾಗಿರ್ಲಿ, ಯಾರೇ ಕೂಡ ನೀವು ಕೂಡ ಸಲಹೆ ಕೊಟ್ಟರೆ ಕೂಡ ಮುಂದಿನ ಐದು ವರ್ಷಗಳಲ್ಲಿ ಯಾವ ರೀತಿ ನಾವು ಯೋಜನೆ ಮಾಡಬೇಕು, ಅದ್ರ ಕಾರ್ಯರೂಪಕ್ಕೆ ಯಾವ ರೀತಿ ತರಬೇಕು ಅಂತ ನಾಳೆಯಿಂದ ಕೂಡ ನಾವು ಚಾಲನೆ ನೀಡ್ತಾ ಇದ್ದೀವಿ.
ನಿಮ್ಮದೇ ಆದ ಒಂದು ಇರುತ್ತೆ.
ಸಂಪೂರ್ಣವಾಗಿ ಯಾವ ರೀತಿ ಅಂತ ಹೇಳಿದ್ರೆ, ಇಡೀ ಕೆ ಜಿ ಎಫ್ ತಾಲೂಕಿನಲ್ಲಿ ಕೂಡ ಒಂದು ಮಾದರಿ ಡೈರಿ ಆಗಬೇಕು ಅಂತ ನನ್ನ ಕನಸಿದೆ.
ನಾನು
ಈ ಕೂಡ ನಾವು ಬಹುತೇಕವಾಗಿ ನಮ್ಮ ಗ್ರಾಮದ ಅಲ್ಲ, ಬೇರೆ ಬೇರೆ ಕಡೆಯಿಂದ ಕೂಡ ಒಂದು ಬಾಹ್ಯ ಬೆಂಬಲ ನೀಡಿದ್ದಾರೆ. ಅವರಿಗೆ ಕೂಡ ನಾನು ಸಂಪೂರ್ಣವಾಗಿ ಧನ್ಯವಾದ ತಿಳಿಸ್ತಾ ಇದ್ದೀನಿ.
ಎಷ್ಟು ಸ್ಥಾನಗಳಿದ್ವು?
ಇದು ಹನ್ನೆರಡು ಸ್ಥಾನಗಳಿದ್ವು. ಹನ್ನೆರಡು ಸ್ಥಾನಗಳಲ್ಲಿ ನಮಗೆ ಹನ್ನೊಂದು ಸ್ಥಾನ ಬಂದಿದೆ. ಪ್ರತಿಸ್ಪರ್ಧಿ ಕಡೆಯವರಿಗೆ ಒಂದು ಸ್ಥಾನ ಬಂದಿದೆ. ಅದು ಕೂಡ ಲಾಟರಿ ಮೂಲಕ ಅವ್ರು ಬಂದಿರೋದು. ಬಹುತೇಕವಾಗಿ ಸಂಪೂರ್ಣವಾಗಿ ಜಯಗಳಿಸ್ತಾರೆ ನಾವು.
ಸಂಪೂರ್ಣವಾಗಿ ನಿಮ್ಮ ಕಡೆನೇ ಬರೋದಕ್ಕೆ ಏನ್ ಕಾರಣ ಆಗಿದೆ?
ನಮ್ಮ ಮೇಲೆ ಕೊಟ್ಟಿರುವಂತಹ ವಿಶ್ವಾಸ, ನಂಬಿಕೆ, ಒಂದು ಪ್ರೀತಿ, ಯುವ ಮುಖಂಡರಾಗಿರುವಂತಹ ಕೂಡ ನಮ್ಮ ಮೇಲೆ ಹಿರಿಯ ಮುಖಂಡರಿರುವಂತಹ ಒಂದು ವಿಶ್ವಾಸ, ನಂಬಿಕೆ, ಅದು ನಮಗೆ ತುಂಬಾ ಬಲ ನಮಗೆ.
ಅಲ್ಲ, ಹಿಂದಿನ ಆಡಳಿತ ಇದರಲ್ಲಿ ಏನ್ ನ್ಯೂನತೆಗಳಿತ್ತು?
ಅದು ಯಾವ ರೀತಿ ನ್ಯೂನತೆ ಅಂತ ಹೇಳಿದ್ರೆ ನಾವು ನಾಳೆಯಿಂದ ನೋಡ್ತೀವಿ. ಅದು ಆಗಿರೋದ್ರಿಂದ ನಾವು ಯಾವ ರೀತಿ ಅವರು ಏನ್ ಲೋಪದೋಷಗಳಿದೆ ನಾಳೆಯಿಂದ ಕೂಡ ಅಂತ ಹೇಳಿದ್ರೆ ನಾವು ನಾಳೆಯಿಂದ ಪರಿಶೀಲಿಸ್ಬೇಕು ನಾವು ಯಾವ ರೀತಿ ಆಗಿದೆ ಅಂತ.
ಅಲ್ಲ, ಏನ್ ಲೋಪದೋಷಗಳು?
ನಮಗೆ ನಮ್ಗೇನ್ ಗೊತ್ತಾ, ನಾಳೆಯಿಂದ ಕೂಡ ಒಂದು ಡಿಫರೆನ್ಸ್ ಗೊತ್ತಾಗ್ಬೇಕು, ಏನಂತ ಮುಂಚೆ ಯಾವ ರೀತಿ ಇತ್ತು, ನೆಕ್ಸ್ಟ್ ಯಾವ ರೀತಿ ಇದೆ ಅಂತ ಒಂದು ನಾನು ನಿಮ್ಗೆ ಗೊತ್ತಾಗುತ್ತೆ.
ಅಲ್ಲ, ಯಾವ ರೀತಿ ಇತ್ತು?
ಮುಂದಿನ ದಿವಸಗಳಲ್ಲಿ ನಿಮ್ಮನ್ನು ಕರಿತೀವಿ, ಅವರೇ ಹೇಳ್ಬೇಕು. ನಮ್ಮ ರೈತರಲ್ಲ ಅವರೇ ಹೇಳ್ಬೇಕು, ಮುಂಚೆ ಯಾವ ರೀತಿ ಇರ್ತೈತಿ, ಈಗ ಹೇಗಿರ್ತೈತಿ ಅವರೇ ಹೇಳ್ಬೇಕು. ನಾನು ಮಾತಲ್ಲಿ ಹೇಳೋದಿಲ್ಲ ಯಾವತ್ತೂ ಕೂಡ. ನಾನು ಏನು ಕೈಯಲ್ಲೇ ಮಾಡಿ ತೋರ್ಸೋದು ಯಾವತ್ತೂ ಕೂಡ ಮಾಡ್ಬೇಕು.
ಪ್ರಾರಂಭ
ವಾಮ ಮಾರ್ಗದಲ್ಲಿ ಯಾರು ಮಾಡ್ತಾರೋ ಅವರಿಗೆ ದೇವರೇ ಅದ ಅದಕ್ಕೆ ತಕ್ಕ ಪಾಠ ಕಲಿಸ್ತಾರೆ. ಅದೊಂದು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ ನಡೆದಿರೋದು
ಯಾರು ವಾಮ ಇಲ್ಲಿ ವಾಮ ಮಾರ್ಗ ಮಾಡಿದವ್ರು ಯಾರು?
ಅದು ಯಾರು ವಾಮ ಮಾಡಿದ್ದಾರೋ ಅವ್ರಿಗೆ ಅನ್ವಯಿಸ ಇಲ್ಲ, ನಾವು ಹೆಸರು ಹೇಳೋದಕ್ಕೆ ಇಷ್ಟಪಡೋದಿಲ್ಲ ನಾವು.
ಅಲ್ಲ, ಯಾರು ಮಾಡಿದ್ದಾರೆ?
ಇದು ಏನ್ ಗೊತ್ತಾ, ಇದು ಅಲ್ಲ, ಇವತ್ತು ಒಂದು ಒಂದು ಸಂತೋಷದ ಸಂತಸದಲ್ಲಿ ಇವತ್ತಿನ ದಿವಸ ನಾನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ.
ಅಲ್ಲ, ಇವಾಗ ವಾಮ ಮಾರ್ಗ ಅಂದ್ರೆ ಯಾರು ಅಂತ ಹೇಳಲೇಬೇಕಾಗುತ್ತಲ್ಲ ನೀವು.
ಮೂವತ್ತು ವರ್ಷ ಪರಿಪಾಲನೆ ಮಾಡಿದವರು ಅಂತ ಹೇಳ್ಬೇಕಾಗತ್ತೆ ಅಷ್ಟೇ.
ಸರಿ, ಅದಕ್ಕೋಸ್ಕರ ಇವತ್ತಿನ ದಿವಸದಿಂದ ನಾನು ಇನ್ನೊಬ್ಬರ ಮೇಲೆ ಹೆಸರು ಹೋಗ್ಬೇಕೋಸ್ಕರ ನಮ್ಗೆ ಅವಶ್ಯಕತೆ ಇಲ್ಲ.
ಮೂವತ್ತು ವರ್ಷದಿಂದ ಒಬ್ಬರೇ ಒಂದೇ ಕುಟುಂಬದಲ್ಲಿ ಒಂದೇ ಕುಟುಂಬದ ಹಿಡಿತದಲ್ಲಿತ್ತ.
ಒಬ್ಬರೇ ಇದ್ರು, ಒಬ್ಬರೇ ಇದ್ರು, ಒಂದೇ ಕುಟುಂಬ ಅಲ್ಲ, ಒಬ್ಬನೇ ವ್ಯಕ್ತಿ, ಒಬ್ಬನೇ ವ್ಯಕ್ತಿ.
ನಾವೇನಿದ್ರು ಕೂಡ ನಾಳೆಯಿಂದ ಕೂಡ ಅಷ್ಟೇ ದ್ವೇಷದ ರಾಜಕೀಯ ಮಾಡೋದಿಲ್ಲ.
ಅದು ಒಂದು ಕೆಲವೊಂದು ಸಣ್ಣ ಕಾರಣ ಹೇಳ್ಬೇಕಾಗತ್ತೆ. ನಾವು ಡೈರಿಯಲ್ಲಿ ಆಪೋಸಿಟ್ ಮಾಡಿ ಒಂದು ಹತ್ತು ವರ್ಷದ ಹಿಂದೆ ಒಂದು ಎಲೆಕ್ಷನ್ ನಡೆಸ್ತೀವಿ. ಆ ಎಲೆಕ್ಷನ್ ಅಲ್ಲಿ ನಾವು ಆರು, ಅವರು ಮೂರು ಬಂದಿದ್ರು ಅವಾಗ. ಆ ಸಂದರ್ಭದಲ್ಲಿ ನಾವು ಬಿಲ್ಡಿಂಗ್ ಕಟ್ಟೋದಕ್ಕೆ ನಾವು ಸತ ಪ್ರಯತ್ನ ಮಾಡಿದ್ವಿ.
ಆದ್ರೆ ಅವರ ಬ ಈ ರಾಜಕೀಯ ಬಲದಿಂದ ನಮ್ಮಲ್ಲಿ ಏನೂ ಆಗಿಲ್ಲ. ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬಿಟ್ವಿ.
ಇವರು ಮಾಜಿ ಅಧ್ಯಕ್ಷರು, ಈ ಡೇರಿಗೋಸ್ಕರ ಸಾಕಷ್ಟು ದುಡಿದಿದ್ದಾರೆ. ಅವರು ಕೂಡ ಸರಿಸುಮಾರು ಯಾವ ಏನು ಹತ್ತು ವರ್ಷಗಳಾಯ್ತು ಈ ಡೇರಿ ಹತ್ರ ಅವರು ಕಾಲಿಟ್ಟು, ಇವತ್ತಿನ ದಿವಸ ಮತ್ತೆ ಕಾಲಿಡ್ತಾ ಇದ್ದಾರೆ.
ಕಾಲಿ ಇವತ್ತೇ ಬಂದಿರೋದು.
ಅವರಿಗೆಲ್ಲ ನಮ್ಮ ಸಲಹೆ ಇದೆ. ಅವರು ನಮ್ಮ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಇಟ್ಟಿದ್ದಾರೆ. ಅದಕ್ಕೋಸ್ಕರ ಇವರೆಲ್ಲ ಮಾರ್ಗದರ್ಶನ ಮತ್ತೆ ನಮ್ಮ ಬಲರಾಮ್ ರೆಡ್ಡಿ ಇದ್ದಾರೆ, ಜಯರಾಮ್ ರೆಡ್ಡಿ ಅವರು, ಗಂಗ್ರೆಡ್ಡಿ ಇವರೆಲ್ಲ ಇದ್ದಾರೆ ನಮ್ಮ ಮುಖಂಡರು, ಮತ್ತೆ ನಮ್ಮವರು ಗೋಪಿನಾಥ್ ರೆಡ್ಡಿ ಯಾರನ್ನ ಎಲ್ಲರೂ ಕೂಡ ನಮ್ಮ ಸಹಕಾರ ನೀಡಿದ್ದಾರೆ. ಎಲ್ಲರಿಗೂ ಕೂಡ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. ಇವತ್ತು ನಿಂತ್ಕೊಂಡು ಇನ್ನು ಈ ಚುನಾವಣೆ ಗೆಲ್ಲಿ ಗೆಲ್ಲಿದ್ದೀವಲ್ವಾ, ಅದಕ್ಕೆ ಕಾರಣ ಏನ್ ಗೊತ್ತಾ? ನಮ್ಮ ನಿರ್ದೇಶಕರು ಯಾರು ಯಾರಿದ್ದಾರೆ ಅವರು ನನ್ನ ಮಾತಿಗೆ ಬೆಂಬಲ ಕೊಟ್ಟು ಅವರು ಒಂದೇ ಒಂದು ಮಾತು ಕೂಡ ಅಡ್ಡ ಹೇಳಿಲ್ಲ. ನಾವಿದ್ದೀವಿ ಅಂತ ಹೇಳಿ ಹಿಂಬದಿಯಿಂದ ಇದು ಸಹಕಾರ ಕೊಟ್ಟರು. ಅದಕ್ಕೋಸ್ಕರ ನಾನು ಇವತ್ತಿನ ದಿವಸ ಸಾಷ್ಟಾಂಗ ನಮಸ್ಕಾರಗಳ ಮೂಲಕ ಅವರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಸಲಹೆ ಮತ್ತು ಸಹಕಾರ ಜಯಸಿಂಹ ಕೃಷ್ಣಪ್ಪನವರಾಗಿರ್ಬೋದು, ಮತ್ತೆ ನಮ್ಮ ನಾಯಕರು ಆಗಿರುವಂತಹ ಮೋಹನ್ ಕೃಷ್ಣ ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಅವರಿಗೆ ಇದೊಂದು ಉಡುಗೊರೆ ಕೊಡೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಇಬ್ಬರಿಗೂ ಕೂಡ. ಅದರಲ್ಲಿ ಕೂಡ ಡೈರಿ ಕೂಡ ಒಂದಿದೆ. ಅವ್ರೇನಾದ್ರು ಸಮಸ್ಯೆ ಮಾಡ ಮಾಡಂಗಿದ್ರೆ ನಮ್ಮ ಡೈರಿ ಕೂಡ ಮಾಡ್ಬೋದು. ಅದೊಂದು ನನ್ನ ಮನವಿ ಅವರಲ್ಲಿ. ಇವತ್ತಿನಿಂದ ಕೂಡ ನಮ್ಮ ಡೈರಿಗೆ ಏನೇ ಆದ್ರೂ ಕೂಡ ಮೋಹನ್ ಕೃಷ್ಣ ಅವರು ಒಂದು ಸಲಹೆ ಆಗಿರ್ಬೋದು, ಸಹಕಾರ ಆಗಿರ್ಬೋದು, ಇವತ್ತಿಂದ ನಾನು ಕೇಳ್ತಾ ಇದ್ದೀನಿ. ಇದುವರೆಗೂ ಚುನಾವಣೆ ಮುಖಾಂತರ ನಾನು ಯಾವುದೇ ರೀತಿ ಕೇಳಿಲ್ಲ ಕೇಳಿಲ್ಲ ಚುನಾವಣೆ ಅಂದ್ರೆ ಚುನಾವಣೆ ಪೂರ್ವವಾಗಿ ನಾನು ಯಾವುದೇ ರೀತಿ ಕೇಳಿಲ್ಲ. ಚುನಾವಣೆ ಆದ್ಮೇಲೆ ಒಂದು ವಿಶೇಷ ಸೂಚನೆ ಕೇಳ್ತಾ ಇದ್ದೀನಿ. ಯಾರೇ ಅಲ್ಲ, ನಮ್ಮ ಮೋಹನ್ ಕೃಷ್ಣ ಆಗಿರ್ಬೋದು, ಮತ್ತೆ ಇನ್ನೇ ಯಾರಾದ್ರೂ ಕೂಡ ಜಯಸಿಂಹ ಕೃಷ್ಣಪ್ಪ ಆಗಿರ್ಬೋದು, ಇಬ್ರು ಕೂಡ ಅದ್ರ ಜೊತೆಗೆ ಇನ್ನೇ ಯಾರಾದ್ರೂ ಕೂಡ ದೊಡ್ಡವರಿದ್ದಾರೆ ಅಂತ ಹೇಳಿದ್ರೆ ಅವ್ರು ಬಂದು ಮುಂದೆ ಬಂದ್ರೆ ನಾನು ಸಹಕಾರ ತಗೊಂಡು ನಮ್ಮ ರೈತರಿಗೆ ಒಂದು ಅನುಕೂಲ ಮಾಡ್ಬೇಕು ಅಂತ ಒಂದು ಯೋಚನೆಯಲ್ಲಿ ಇದ್ದೀನಿ ನಾನು.